ಎಲ್ರಿಗೂ ನಮಸ್ಕಾರ. ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಶ್ರೀ ಸತ್ಯನಾರಾಯಣ ಭಟ್ಟಿಯವರು ತುಂಬಾ ಅದ್ಭುತವಾಗಿ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸುತ್ತಿದ್ದಾರೆ. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾಮನುಸಂದದಾಮಿ ಭಗವದ್ ಗೀತೆ ಭವದ್ವೇಷಿಣೀಂ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಮೂರನೇ ಅಧ್ಯಾಯದ ವ್ಯವಸ್ಥೆಯಲ್ಲಿ ಕರ್ಮಯೋಗ, ಕರ್ಮಗಳನ್ನು ಹೇಗೆ ನಡೆಸಬೇಕು, ಭಗವಂತನ ಉದ್ದೇಶವನ್ನು ಅಥವಾ ಭಗವಂತ ನಮಗೆ ಈ ಒಂದು ಭೂಮಿಗೆ ಯಾವ ಉದ್ದೇಶಕ್ಕೆ ಕಳಿಸಿದ್ದಾನೆ ಅಂತ ಕೇಳಿದ್ರೆ ಕರ್ಮವನ್ನು ನಡೆಸಿಕೊಂಡು ಹೋಗು, ಅದ ಆ ಉದ್ದೇಶವನ್ನೇ ಎದುರಿಟ್ಟುಕೊಂಡು ಪಾಪ ಕ್ಷಯ ಆಗಬೇಕು, ಜೀವನದಲ್ಲಿ ಪಾಪಕ್ಷಯ ಆಗಬೇಕು. ಪಾಪಕ್ಷಯ ಆಗಬೇಕಿದ್ರೆ ಕರ್ಮ ಅಂತ ಹೇಳುವಂತಹ, ಅಂದರೆ ಪ್ರತಿಯೊಂದು ಜೀವಿ ಜನಿಸಿದ ಮೇಲೆ ಒಂದೊಂದು ಕರ್ಮಗಳನ್ನು ನಡೆಸಿಕೊಂಡು ಬರ್ತದೆ. ಆ ನಡೆಸಿಕೊಂಡು ಬಂದಂತಹ ಕರ್ಮದ ಸದುದ್ದೇಶ ಸತ್ಪುಣ್ಯದಿಂದ ಭವಿಷ್ಯತ್ತಿನ ಇನ್ನೊಂದು ಜೀವ ಜೀವಿತದಲ್ಲಿ ಒಳ್ಳೆಯ ಒಂದು ಯೋನಿಯಲ್ಲಿ ಹುಟ್ಟುತ್ತದೆ ಅಂತ ಹೇಳಿ ಕೃಷ್ಣ ಭಗವಂತ ಅರ್ಜುನನಿಗೆ ಉಪದೇಶ ಮಾಡ್ತಾನೆ. ಓಂ ದೇವಾನ್ ಭಾವಯತಾ ದೇವ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಃ ಶ್ರೇಯಃ ಪರಮವಾಪ್ಸ್ಯಥ. ನಾವು ದೇವರನ್ನು ಬಿಂಬದಲ್ಲಿ ಆಗಿರಬಹುದು, ಯಾವುದರಲ್ಲಿ ಒಂದು ಭಾವನೆಯಿಂದ ಆರಾಧನೆ ಮಾಡ್ತೇವೋ ಆ ದೇವರು ನಮಗೆ ಅದೇ ಭಾವನೆಯಿಂದ ಅನುಗ್ರಹ ಮಾಡ್ತಾರೆ. ಆದ್ದರಿಂದ ಈ ಒಂದು ಲೋಕದಲ್ಲಿ ಜನನವಾದ ಮೇಲೆ ದೇವತೆಗಳನ್ನು ತೃಪ್ತಿಪಡಿಸಬೇಕು. ತೃಪ್ತಿಪಡಿಸಿದ ದೇವತೆಗಳು ಶ್ರೇಯಸ್ಸನ್ನು ಖಂಡಿತವಾಗಿಯೂ ಕೊಡ್ತಾರೆ. ಅಂತಹ ಸ್ಥಿತಿಯಲ್ಲಿ ಆ ಶ್ರೇಯಸ್ಸನ್ನು ಪಡಿಸ್ ಪಡಿಲಿಕ್ಕೆ ಮಾತ್ರ ಕರ್ಮವನ್ನು ನಡೆಸಿಕೊಂಡು ಬರಬೇಕು. ಈ ರೀತಿಯಾಗಿ ಕರ್ಮ ಯಾವಾಗ ನಡೆಸ್ತಾನೋ ಅವನ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸ್ತವೆ ಮತ್ತು ಮಹತ್ ಪಾಪದ ವ್ಯವಸ್ಥೆಯಿಂದ ಹೊರಗೆ ಬಂದು ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಆಗ್ತದೆ.
ಇಷ್ಟಾನ್ ಭೋಗಾನ್ ಹಿ ವೋ ದೇವಾಃ ದಾಸ್ಯಂತೆ ಯಜ್ಞಭಾವಿತಾಃ ತೈರ್ದತ್ತಾನಪ್ರದಾಯೇಭ್ಯಃ ಯೋ ಭುಂಕ್ತೇಸ್ತೇನ ಏವ ಸಹ. ಇಷ್ಟಾನ್ ಭೋಗಾನ್, ಭಗವಂತನಿಗೆ ಯಜ್ಞದ ಮುಖಾಂತರ ತೃಪ್ತಿಪಡಿಸಿಕೊಂಡು ಪ್ರಿಯವಾದ ವ್ಯವಸ್ಥೆಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದ್ರೆ ಅವ ಎಲ್ಲ ನಮ್ಮ ವ್ಯವಸ್ಥೆಗಳನ್ನು ಸರಿ ಮಾಡಿಕೊಂಡು ಬರ್ತಾನೆ. ಅಷ್ಟು ಮಾತ್ರ ಅಲ್ಲ, ಮೂಢಬುದ್ಧಿಯ ಕರ್ಮೇಂದ್ರಿಯಗಳು ಕರ್ಮೇಂದ್ರಿಯಗಳು ಖಂಡಿತವಾಗಿಯೂ ಆತ್ಮ ಅಲ್ಲ. ಕರ್ಮೇಂದ್ರಿಯಗಳ ಒಂದು ಸೆಳೆತಕ್ಕೆ ನಾವು ಸಿಕ್ಕಬಾರ್ದು. ದೇವರ ಒಂದು ಪರಮಾತ್ಮನ ಸೆಳೆತಕ್ಕೆ ಮಾತ್ರ ಸಿಕ್ಕಿ ಆತ್ಮತತ್ವವನ್ನು ಕರ್ಮ ವ್ಯವಸ್ಥೆಯಲ್ಲಿ ತೊಡಗಿಸಿದ್ರೆ ಮಾತ್ರ ಪಾಪದಿಂದ ಹೊರಗೆ ಬರಲಿಕ್ಕೆ ಆಗ್ತದೆ. ಯಸ್ತ್ವೇಂದ್ರಿಯಾಣಿ ಮನಸ ನಿಯಮ್ಯ ಭವತೆ ಅರ್ಜುನ ಕರ್ಮೇಂದ್ರಿಯೈಃ ಕರ್ಮಯೋಗಂ ಅಸಕ್ತಃ ಸ ವಿಶಿಷ್ಯತೆ. ಆದ್ದರಿಂದ ಅರ್ಜುನ, ಮನಃಪೂರ್ವಕವಾಗಿ ಇಂದ್ರಿಯಗಳ ಸೆಳೆತಗಳ ಆಚೆಗೆ ಹೋಗದೆ ಆತ್ಮದ ಸೆಳೆತ ಆತ್ಮದ ಸ್ಥಿತಿಯಲ್ಲಿ ಸ್ಥಿರವಾಗಿ ಇದ್ದುಕೊಂಡು ಬುದ್ಧಿಯನ್ನು ಕರ್ಮ ವ್ಯವಸ್ಥೆಗೆ ತೊಡಗಿಸಿಕೊಳ್ತಾ ನೀನು ಕೊಂಡ್ರೆ ನಿನ್ನ ಭವಿಷ್ಯತ್ತಿನ ಜೀವನದಲ್ಲಿ ಪುಣ್ಯ ಸಂಚಯ ಆಗ್ತದೆ ಅಂತ ಹೇಳಿ ಕೃಷ್ಣ ಅರ್ಜುನಿಗೆ ಉಪದೇಶ ಮಾಡ್ತಾನೆ. ನಿಯತಂ ಕುರು ಕರ್ಮ ತ್ವಂ ಕರ್ಮ ಜ್ಯಾಯೋ ಹ್ಯಕುರ್ವಣಃ ಶರೀರಯಾತ್ರಾಪಿ ಚ ತೇ ನ ಪ್ರಸಿದ್ಧೈದ ಕರ್ಮಣಃ. ಅಂತಹ ಸ್ಥಿತಿಯಲ್ಲಿ ಸ್ವಧರ್ಮರೂಪಿಯಾದ ಕರ್ಮವನ್ನು ನೀನು ನಡೆಸಿಕೊಂಡು ಬಾ. ಯುದ್ಧವನ್ನು ಮಾಡುವುದರಿಂದ ಪಿತ ಪಿತೃ ಪಿತಾಮಹ ಗುರುಗಳಿಗೆಲ್ಲ ನೀನು ದ್ರೋಹ ಮಾಡಿದ ಹಾಗೆ ಆಗುವುದಿಲ್ಲ. ನಿನ್ನ ಕರ್ಮ ಅದು ಧರ್ಮವನ್ನು ರಕ್ಷಣೆ ಮಾಡುವುದೇ ನಿನ್ನ ಕರ್ಮ. ಧರ್ಮ ಮತ್ತು ಕರ್ಮ ಒಂದೇ ನಾಣ್ಯದ ಎರಡು ಮುಖದ ರೀತಿಯಲ್ಲಿ ಇರಬೇಕು. ಧರ್ಮಕ್ಕೆ ಇರುವಂತಹ ಸದ್ಬುದ್ಧಿ ಏನುಂಟೋ ಆ ಸದ್ಬುದ್ಧಿಯನ್ನು ಸೇರಿಸಿಕೊಂಡು ಕರ್ಮವನ್ನು ನಡೆಸಿಕೊಂಡು ಬಾ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈರ್ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್.